ಕಾವ್ಯ, ನೀನು ಹೇಳಿದ ನಿಜನಾ? ನೀನು ತಾಯಿ ಆಗ್ತಾ ಇದೀಯಾ?
ಹಾಂ ಅರುಣ್, ನಿಜವಾಗ್ಲೂ ನನಗೆ ಈ ಥರ ಆಗುತ್ತೆ ಅಂತ ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು. ಛೀ, ತುಂಬ ಬೇಜಾರಾಗ್ತಾಯಿದೆ ನನಗೆ.
ಯಾಕೆ ಆ ಥರ ಹೇಳ್ತೀಯಾ? ನೋಡು ಪ್ಲೀಸ್ ಕಾವ್ಯ, ನೀನು ತಲೆಗೆಡ್ಸ್ಕೋಬೇಡ, ನಾನು ಇದ್ದೀನಿ ಅಲ್ವಾ?
ಏನಿದೆಯಾ ನೀನು? ಏನೋ ಇದೆಯಾ ನೀನು? ಇನ್ನೊಬ್ಳು ಮದುವೆ ಆಗ್ಬಿಟ್ಟು ಇದ್ದೀನಿ ಇದ್ದೀನಿ ಅಂದರೆ ಏನರ್ಥ?
ಯಾಕೆ, ಏನಾಯಿತು? ನಾನು ನಿನ್ನ ಜೊತೆನೇ ಇದ್ದೀನಿ ಅಲ್ವಾ? ಯಾಕೆ ಕಾವ್ಯ?
ಅಪ್ಪ ಅರುಣ್, ನಿನ್ನ ಸವಾಸ ಸಾಕಪ್ಪ. ನಿನ್ನ ಸವಾಸದಿಂದ ನನಗೆ ತಲೆ ಕೆಟ್ಟೋಗಿದೆ ನನಗೆ. ನಿನ್ನ ಆಟಗಳು ನೋಡಿ ನೋಡಿ ಹುಚ್ಚು ಬಂದಿದೆ ನನಗೆ. ಥೂ, ನಿಜವಾಗ್ಲೂ ಎಷ್ಟು ಬೇಜಾರು ಮಾಡ್ತೀಯ ಗೊತ್ತಾ ನೀನು?
ನಾನೇನು ಬೇಜಾರು ಮಾಡಿದೆ?
ಏನಕ್ಕೆ ಊರಿಗೆ ಹೋಗಿದ್ದೆ ನೀನು? ನನಗೆ ಬೇದಿ ಅಂತ ಗೊತ್ತಿದ್ರು ಹಾಸ್ಪಿಟ್ಲಲ್ಲಿ ಇದ್ದಾನೆ ನೀನು ಊರಿಗೆ ಹೋದೆ. ಏನಕ್ಕೆ ಹೋಗ್ಬೇಕಾಗಿತ್ತು? ನಿನಗೆ ಇಷ್ಟ ಇದ್ದರೆ ನೀನು ನಿಜವಾಗ್ಲೂ ನಾನು ಕಾಯ್ಕೊಂಡು ಇರ್ತಿದ್ದೆ ಅಲ್ವಾ? ನೋಡು, ಇವಾಗ ನನಗೆ ಆಗ್ತಿರೋ ಶಿಕ್ಷೆನೇ ಸಾಕು. ನಾಳೆ ದಿನ ನನ್ನ ಮಗುಗೂ ಆಗೋದು ಬೇಡ, ಅಬರ್ಸನ್ ಮಾಡಿಸ್ಕೊಳ್ತೀನಿ ನಾನು.
ಕಾವ್ಯ ನೋಡು, ಆ ಥರ ಎಲ್ಲ ಇದು ಮಾಡಬಾರ್ದು ನೀನು. ನೋಡು, ನಾನು ಹೇಳ್ತಾ ಇದ್ದೀನಲ್ವಾ, ಇನ್ಮೇಲೆ ತುಂಬ ಚೆನ್ನಾಗಿ ಕಣ್ಣ ಕಣ್ಣಿಟ್ಟು ನೋಡ್ಕೊಳ್ತೀನಿ. ಏನೂ ಆಗಬಾರ್ದಾಗಿತ್ತು, ಆಯಿತು. ಆದರೆ ನನಗೆ ನೆನಪೇ ಇಲ್ಲ ಕಾವ್ಯ, ನಿಜವಾಗ್ಲೂ ನನಗೆ ಇದು ನಂಬಲಿಕ್ಕೆ ಅಸಾಧ್ಯ. ಯಾವತ್ತೂ ನಾನು ಅಷ್ಟೊಂದು ಡೀಪಾಗಿ ನಿನ್ನ ಜೊತೆ ನಡ್ಕೊಂಡಿಲ್ಲ ನಾನು. ನಿನಗೆ ಗೊತ್ತು ಅಲ್ವಾ, ನಾನು ಪ್ಯೂರ್ ಲವ್ ಮಾಡ್ತಿದ್ದು ನಿನ್ನ. ಆ ಥರ ಕೆಟ್ಟ ಯೂಸ್ ನಾನು ಯಾವಾಗಲೂ ಮಾಡ್ಕೊಂಡಿಲ್ಲ.
ಹಾಂ, ಹಂಗಾದ್ರೆ ನಾನು ಸುಳ್ಳು ಹೇಳ್ತೀನಿ ನಿನಗೆ? ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಹಾಗಾದರೆ? ಸರಿ ಬಿಡು, ಆಯಿತು.
ನಿನ್ನ ಮೇಲೂ ನಂಬಿಕೆ ಇದೆ ಕಾವ್ಯ, ಯಾಕೆ ಇಲ್ಲ ಅಂತ ಅಂತೀಯಾ? ಅದೇ ನಾನು ಯಾವಾಗ ಇಷ್ಟೆಲ್ಲ ನಡೀತು ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ.
ಬಿಡು ಆಯಿತು, ನಾನೇ ಸುಳ್ಳು ಹೇಳ್ತಾ ಇದ್ದೀನಿ, ಸರಿನಾ?
ಆಯಿತು ಬೇಬಿ, ನಾನು ಸುಳ್ಳು ಅಂತ ಹೇಳೋಣ? ಆಯಿತು ಬಿಡು. ನೋಡು, ನೀನೇನು ತಲೆಗೆಡ್ಸ್ಕೊಬೇಡ. ನಾನು ಇವಾಗ ಮನೆಗೆ ಹೊರಟು ಬರ್ತೀನಿ, ನೀನು ಬರೋತ್ತು ರೆಡಿಯಾಗಿರು, ಎಲ್ಲರೂ ಹೊರಗಡೆ ಹೋಗೋಣ.
ಹಾಂ, ಹೊರ್ಗಡೆನಾ? ಅರುಣ್, ಇನ್ಮೇಲಾದ್ರೂ ನಾನು ಚೆನ್ನಾಗಿ ನೋಡ್ಕೊಳ್ತೀಯ ನೀನು?
ಖಂಡಿತ.
ಆಮೇಲೆ ಅರುಣ್, ನಮ್ಮ ಮಗು ಆಗೋದಕ್ಕಿಂತ ಮದುವೆ ಆಗೋಡ್ಬೇಕು. ಮದುವೆ ಆಗೋಕ್ಕಿಂತ ಮುಂಚೆನೇ ಪಾಪ ಮಾಡ್ಕೊಂಡಿದ್ದೀನಿ ಅಂತ ಜನ ಎಲ್ಲ ಆಡ್ಕೊಳ್ತಾರೆ ನನಗೆ, ಆಯಿತಾ? ಯಾವಾಗ ಮದುವೆ ರೆಡಿ ಮಾಡ್ಕೊಳ್ತೀಯಾ ಮದುವೆಗೆ?
ಕಾವ್ಯ, ನಿನಗೇನು ಗೊತ್ತಿಲ್ಲ ಅನ್ನೋ ಥರ ಆಡ್ತೀಯಲ್ಲ. ಇವಾಗ ನನ್ನ ಮದುವೆಗೆ ನಾನು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀನಿ, ಅದು ಕ್ಲಿಯರ್ ಆಗದೆ ನಾನು ಯಾವ ಥರ ಮದುವೆ ಆಗೋಕ್ಕಾಗುತ್ತೆ? ಆ ಸಮಸ್ಯೆ ಎಲ್ಲ ಬಗೆಹರಿದ ಮೇಲೆ ರಿಜಿಸ್ಟರ್ ಮ್ಯಾರೇಜ್ ಆಗೋಣ, ಓಕೆನಾ?
ನೋ ಬೇಬಿ ಪ್ಲೀಸ್, ನನಗಾಗಲ್ಲ ನೋಡು, ಅಲ್ಲಿ ಗಂಟೆ ಇರೋಕ್ಕಾಗಲ್ಲ. ಯಾವ್ದಾರು ಒಂದು ದೇವಸ್ಥಾನದ ಮುಂದೆ ನಾನು ನೀನು ಇಬ್ಬರೇ ಹೋಗಿ ಒಂದು ತಾಳಿ ಕಟ್ಕೊಂಡು ಒಂದು ಫೋಟೋ ಹೊಡ್ಕೊಂಡು ಮಾಡ್ಕೊಳ್ಳೋಣ ಸಾಕು, ಆಯಿತಾ? ಬರೀ ಕತ್ತಿಗೆ ತಾಳಿ ಕಟ್ಟು, ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ ನಾನು. ನೋಡು, ಈ ಮಗುನ ಅಪ್ಪ ಇಲ್ದೇ ಹುಡ್ತು ಅಂತ ನನಗೆ ಒಂದೊಂಥರ ದೂರಿಸ್ಬೇಡ ಅರುಣ್, ಪ್ಲೀಸ್ ಅರುಣ್. ನೀನು ನಂಬಿದ್ದಕ್ಕೆ ನನಗೆ ಇಷ್ಟ ಆದರೆ ನನಗೆ ಉಪಯೋಗ ಮಾಡಿಕೊಡು. ನಾನು ಇನ್ನೇನು ಕೇಳ್ತಾ ಇಲ್ಲ ನಿನಗೆ.
ಖಂಡಿತ ಆಯಿತು. ನೋಡು, ಇನ್ನೊಂದು ವೀಕ್ ನಂಗೆ ಟೈಮ್ ಕೊಡು, ಖಂಡಿತವಾಗ್ಲೂ ನೀನು ಮದುವೆ ಆಗ್ತೀನಿ, ಓಕೆನಾ?
Thank you Arun, ನಿಜವಾಗ್ಲೂ ನೀನು ಬರ್ತೀಯೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ತುಂಬ ಬೇಜಾರಾಗ್ಬಿಟ್ಟಿತ್ತು ಗೊತ್ತಾ ನನಗೆ. ಈಗ ಬಂದಲ್ಲ, ಭಾಳ ಖುಷಿ ಆಯಿತು.
ನೋಡು, ನಂಬಿಸ್ಬಿಟ್ಟು ಕೂತ್ಕೆ ಕುಯ್ಯಂತ ಕೆಲಸ ನಾನು ಮಾಡಲ್ಲ. ಯಾಕೆ ನೀನು ತಲೆಗೆಡ್ಸ್ಕೊಳ್ತೀಯಾ? ನಾನು ತುಂಬ ಇಷ್ಟಪಟ್ಟಿದ್ದೀನಿ, ಆಯಿತಾ? ಎಷ್ಟು ಸಲ ಹೇಳ್ಬೇಕು ನಿನಗೆ?
Thank you Arun, ನಿಜವಾಗ್ಲೂ ನೀನು ಇಷ್ಟಪಡ್ತಿದ್ರೆ ನನಗೆ ಅಷ್ಟೇ ಸಾಕು ಅರುಣ್, ಇನ್ನೇನು ಬೇಡ ನನಗೆ. ನಿಜವಾಗ್ಲೂ ನನಗೆ ಏನು ಬೇಡ ಅರುಣ್, ನೀನು ಖುಷಿ ಖುಷಿಯಿಂದ ಇದ್ಬಿಟ್ರೆ ನನ್ನ ಜೊತೆ ಅಷ್ಟೇ ಸಾಕು ನನಗೆ.
ಖಂಡಿತ ಬೇಬಿ. ನೋಡು, ನಂಗೆ ನೀನು ತುಂಬ ಇಷ್ಟ. ಸಿಚುವೇಶನ್ ನನಗೆ ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ. ಓಕೆ, ನಾನು ಅವ್ಳಿಗೆ ಡಿವೋರ್ಸ್ ಕೊಟ್ಬಿಟ್ಟು ನಿನ್ನ ಮದುವೆ ಆಗ್ತೀನಿ, ಸರಿನಾ? ನಾನು ಇವಾಗ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನನ್ನಿಂದ ನೀನು ತಾಯಿಯಾಗಿದೆಯಾ, ನಿನಗೆ ನಾನೇ ಇಂಪಾರ್ಟೆಂಟು. ಸೋಮೇನ ನಾನು ಯಾವಾಗಲೂ ಮಿಸ್ಯೂಸ್ ಮಾಡಿಲ್ಲ. ಹೇಗೋ ಹೇಗೋ ಅವಳಿಗೂ ಒಂದು ಜೀವನ ಇದ್ದೇ ಇರುತ್ತೆ ಅಲ್ವಾ? ನಿನ್ನ ಜೊತೆ ಲೈಫ್ ಲಾಂಗ್ ಇದ್ಬಿಡ್ತೀನಿ ನಾನು. ಮದುವೆಗೆ ಆರಾಮಾಗಿ ಇದ್ಬಿಡೋಣ.
Thank you Arun, thank you so much.
Okay, ನಾನು ಮನೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಬರ್ತೀನಿ, ನೀನು ಅಷ್ಟು ರೆಡಿಯಾಗಿಬಿಡು, ಇಬ್ಬರು ಹೋಗೋಣ.
Thank you Arun. Okay, ಹೋಗೋಣ. ಕಾವ್ಯ, ನೀನು ನಿಜವಾಗ್ಲೂ ಒಂದು ಹುಡುಗಿನ ನೀನು? ನಾಚಿಕೆ ಆಗಲ್ವಾ ನಿನಗೆ? ಯಾಕೆ ನನಗೇನಕ್ಕೆ ನಾಚಿಕೆ ಆಗಬೇಕು? ಇನ್ನೊಬ್ರು ಸಂಸಾರ ಹಾಳು ಮಾಡೋಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ನೀನು ನಿಜವಾಗ್ಲೂ ಪ್ರೆಗ್ನೆಂಟಾ ನೀನು? ಹೇಳು. ಹಾಂ, ಪ್ರೆಗ್ನೆಂಟೆ ನಾನು. ನೋಡು, ಸುಮ್ಮನೆ ನೀನು ಇಲ್ದೋದೆಲ್ಲ ಮಾತಾಡಬೇಡ ನೀನು. ನಿಜವಾಗ್ಲೂ ನೀನು ಪ್ರೆಗ್ನೆಂಟ್ ಆಗಿರ ನೀನು. ಬಾ ಇವಾಗಲೇ ನಡಿ, ಹಾಸ್ಪಿಟಲ್ಗೆ ಹೋಗೋಣ, ಚೆಕ್ ಮಾಡ್ಸೋಣ ನಡಿ. ನೋಡು, ಅತಿಯಾಗಿ ಆಡಕ್ಕೆ ಬರಬೇಡ ನೀನು, ಲಿಮಿಟ್ ಕ್ರಾಸ್ ಮಾಡಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ನಿನಗೆ ಸ್ವೀಟಿ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ ನೀನು, ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಕಾವ್ಯ, ನಿಜವಾಗ್ಲೂ ಹೇಳ್ತೀನಿ, ಇದು ನಿನ್ಗೆ ಒಳ್ಳೇದ್ ಕಾಲ ನಿನಗೆ ಬಂದಿರೋದು. ನಿಜಕ್ಕೂ ನಿನ್ನ ದುರಾಸೆ ನಿನ್ ನಿನಗೆ ನೋಡ್ಕೊ. ಒಂದಲ್ಲ ಒಂದಿನ ನೀನು ನಡು ರೋಡಲ್ಲಿ ಬಂದು ನಿಂತ್ಕೋತಿಯಲ್ಲ, ಅವಾಗ ಅರ್ಥ ಆಗುತ್ತೆ. ಛೀ, ನೀನು ಈ ಥರ ಅಂತ ಗೊತ್ತಿರಲಿಲ್ಲ ಕಣೆ. ಈ ಥರ ಎಲ್ಲ ಸುಳ್ಳು ಹೇಳ್ತಾರೇನೆ? ನೀವು ಮದುವೆಗಿಂತ ಮುಂಚೆಗೆ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಖುಷಿಯಿಂದ ಹೇಳ್ಕೊತಿಯಲ್ಲ, ನಾಚಿಕೆ ಆಗಲ್ವ ನಿನಗೆ? ನೋಡು ಸ್ವೀಟಿ, ನೀನು ಏನಾದರೂ ಅನ್ಕೋ, ಅರುಣ್ಗೋಸ್ಕರ ನಾನು ಯಾವ ಸುಳ್ಳು ಬೇಕಾದರೂ ಹೇಳ್ತೀನಿ ನಾನು, ಸರಿನಾ? ಅರುಣ್ ನಾನು ಮದುವೆ ಆಗಬೇಕು, ಅದೇ ನನಗೆ ಇಂಪಾರ್ಟೆಂಟು. ನೋಡು, ನಿನ್ನ ಸ್ವಾರ್ಥಕ್ಕೋಸ್ಕರ ಆ ಮುಗ್ಧ ಹುಡುಗಿಗೆ ಮೋಸ ಮಾಡಿದ್ರೆ ದೇವರು ಒಳ್ಳೇದು ಮಾಡಲ್ಲ, ತಿಳ್ಕೊಬಿಡು. ಛೀ, ನಿಜವಾಗ್ಲೂ ನಿನ್ನ ನನ್ನ ಫ್ರೆಂಡು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ಕಣೆ. ಯಾಕೆ ಈ ಥರ ಬುದ್ಧಿ ಕಲ್ತಿದ್ಯಾ? ಮಾತು ಕೇಳು ಕಾವ್ಯ, ಪ್ಲೀಸ್, ಇದೆಲ್ಲ ಬೇಡ ಕಣೆ. ನೋಡು, ನಿನಗೋಸ್ಕರ ರವಿ ಕಾಯ್ತಾ ಇದ್ದಾನೆ. ಈಗ ಅವರಿಬ್ಬರು ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ ಬಿಡೆ, ಅವಕಾಶ ಮಾಡ್ಕೊಡಿ ಅವ್ರಿಗೆ. ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ನನ್ನ ಲೈಫಲ್ಲಿ ಯಾವತ್ತೂ ನೀನು ಇನ್ಕ್ಲೂಡ್ ಆಗಿ ಬರಬೇಡ ಅಂತ. ಎಷ್ಟು ಹೇಳಿದ್ರು ನೀನು ಕೇಳೋದೇ ಇಲ್ಲಲ್ವ ನೀನು? ನಾನ್ ಸೆನ್ಸ್. ಎಷ್ಟು ಸಲ ಹೇಳ್ಬೇಕು ನಿನಗೆ? ಒಂದ್ಸಲ ಅರ್ಥ ಆಗಲ್ವ ನಿನಗೆ? ನಾನು ಮಾಡಿರೋ ಹೆಲ್ಪ್ ನಾನು ಅನ್ಕೋ ನೀನು. ಹೆಲ್ಪ್ ಮಾಡಿದ್ಯಾ ಅಂದ್ಬಿಟ್ಟು ಹೆಲ್ಪ್ ಮಾಡಿದ್ಯಾ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಡ್ಬೇಕಾ? ಸ್ವೀಟಿ, ನನ್ನ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ ನೀನು. ನಿನಗೇನು ನಿನಗೇನು ಪ್ರಾಬ್ಲಮ್ಮು? ಆ ಸೌಮ್ಯ ನಿಮ್ಮ ಅಕ್ಕನ ತಂಗಿನ ಏನಕ್ಕೆ ಸಿಂಪತಿ ತೋರ್ತೀಯ? ನಾನಾದ್ರೂ ನಿನ್ನ ಫ್ರೆಂಡು, ನನ್ಗಾರು ಒಳ್ಳೇದಾಗ್ಲಿ ಅಂತ ಬಯಸು ನೀನು. ಏನು ಕಾವ್ಯ ಈ ಥರ ಹೇಳ್ತೀಯ? ಜೊತೆ ಹುಟ್ಟಿದ್ ಮಾತ್ರ ಅಕ್ಕ ತಂಗಿಯರ? ಪಾಪ ಹುಡುಗಿ ಎಷ್ಟೊಂದು ಒಳ್ಳೇದು. ಹೌದಮ್ಮ ಹೌದು, ಅವಳು ಮಾತ್ರ ದೊಡ್ಡ ಒಳ್ಳೆಯವಳು, ನಾನು ಕೆಟ್ಟವಳು, ಓಕೆನಾ? ಕೆಟ್ಟವಳಾಗೇ ಇರ್ತೀನಿ, ಅವಳೇ ಒಳ್ಳೇದಾಗಿರಲಿ, ಓಕೆನಾ? ನೀನೇನು ತಲೆ ಕೆಡಿಸ್ಕೋಬೇಡ ಬಿಡು. ನೋಡು, ನಾನಂತೂ ಇನ್ನು ಸುಮ್ಮನೆ ಬಿಡಲ್ಲ ನಾನು. ಈ ವಿಷಯ ಹೇಳೇ ಹೇಳ್ತೀನಿ ಅರುಣ್ಗೆ. ಹೇಳ್ತೀಯಾ? ಇರು ಒಂದು ನಿಮಿಷ. ಓ, ಓದು ಇದನ್ನ. ಏನೇ ಅದು? ತಗೊಳಮ್ಮ, ಓದು ತಕೋ. ಹಾಂ ಹಾಂ ವಾಟ್ ಕಾವ್ಯ, ಏನಿದೆಲ್ಲ? ನಾನು ನಿನ್ನ ಸಾವು ಕಾರಣನ? ಯಾಕೆ ಹಿಂಗೆಲ್ಲ ಬರ್ದು ಲೆಟರ್ ರೆಡಿ ಮಾಡಿದ್ಯಾ? ನೋಡು ಸ್ವೀಟಿ, ನೀನೇನಾದರೂ ಅರುಣ್ ಮತ್ತೆ ನನ್ನ ಮಧ್ಯದಲ್ಲಿ ಬಂದರೆ ನಿನಗೆ ನಿಜವಾಗ್ಲೂ ಇದೇ ಕೆಲಸ ನಾನು ಮಾಡೋದು. ನಾನು ಸತ್ತೋಗ್ಬಿಟ್ಟು ನಿನ್ನ ಸಿಗಿಸ್ತೀನಿ ನಾನು, ನೋಡ್ಕೊ ಯಾವ ಥರ ಸಿಗಿಸ್ತೀನಿ ಅಂತ. ನಾನು ಸಿತ್ ಸತ್ರು ನೀನು ನೆಮ್ಮದಿಗಿರಕ್ಕಂತೂ ಬಿಡಲ್ಲ. ನಾಚಿಕೆ ಆಗಲ್ಲ ಇಲ್ದೋದೆಲ್ಲ ಬರೆಯೋಕೆ? ನಾನು ಯಾವ ನಿಂಗೆ ಟಾರ್ಚರ್ ಕೊಟ್ಟಿದ್ದೆ ನಾನು? ಇವಾಗ ಕೊಡ್ತಾ ಇದೆಯಲ್ಲ, ಇನ್ನೇನು ಟಾರ್ಚರ್ ಆಗಬೇಕು ನಿನಗೇನಕ್ಕೆ? ನಮ್ಮ ಜೀವನ ಕಟ್ಕೊಂಡು ನಿನಗೇನೆ? ಹಾಂ, ನಿನಗೇನು? ನೋಡು, ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗು, ನನಗೇನು? ನಿನ್ನ ಲೈಫ್ ನೀನೇ ಹಾಳು ಮಾಡ್ಕೋತಾ ಇದೆಯಾ, ಹಾಳು ಬಿದ್ದೋಗು. ನಾನಂತೂ ಯಾವತ್ತೂ ಈ ಸುದ್ದಿ ಮಾತಾಡಲ್ಲಮ್ಮ. ಮೊದಲು ಈ ಪತ್ರ ಎಲ್ಲ ಅರ್ಧಾಕು. ನನಗೆ ನಮ್ಮ ತಾಯಿ ಇದ್ದಾರೆ, ನನ್ನ ತಾಯಿ ಸಾಕಬೇಕು ನಾನು, ಸರಿನಾ? ಇವೆಲ್ಲಕ್ಕೂ ಬೇಡದ ವಿಷಯಕ್ಕೆ ಮೂಗು ತೋರಿಸಿ ನನ್ನ ಜೈ ನಾನು ಜೈಲು ಕೂತ್ಕೊಳ್ಳೋಕ್ಕಾಗಲ್ಲ ನಾನು. ನಂಬಿ ನನ್ನ ತಾಯಿ ಇದ್ದಾರೆ ಕಣೆ, ನಿನಗೆ ಗೊತ್ತು ತಾನೆ ಅವ್ರಿಗೆ ಹುಷಾರಿಲ್ಲ ಅಂತ. ಈ ಥರ ಎಲ್ಲ ಬರೀತಾರ? ನಿನಗೇನಾದರೂ ಆಗಿ ಸಡನ್ ಸತ್ತೋದ್ರೆ ನಾನು ಹೋಗಿ ಜೈಲು ಕೂತ್ಕೊಳ್ಳ? ನೋಡು ಪ್ಲೀಸ್ ಕಾವ್ಯ, ಇವೆಲ್ಲ ನೀನು ಎಲ್ಲೆಲ್ಲಿ ಇಟ್ಟಿದೆಯಲ್ಲ ಎಲ್ಲ ಅರ್ಧಾಕ್ಬಿಡು ನೀನು. ನೋಡು, ಅದಕ್ಕೆ ಹೇಳ್ತಾ ಇರೋದು, ನನ್ನ ಸುದ್ದಿಗೆ ಬರಬೇಡ ನೀನು. ಪಾಪ ನಿಮ್ಮ ತಾಯಿಗೆ ಹುಷಾರಿಲ್ಲ, ನೀನು ಹೋಗಿ ಜೈಲು ಕೂತ್ಕೊಂಡ್ರೆ ಅವರೇ ನೋ ಅವ್ರನ್ನೇ ಯಾರು ನೋಡ್ಕೊಳ್ತಾರೆ ಹೇಳು? ಅದಕ್ಕೆ ಹೇಳ್ತಾ ಇರೋದು, ನಿನ್ನ ಪಾಡಿಗೆ ನೀನು ಇರು ಅಂತ. ನಿನಗೇನಕ್ಕೆ ಬೇರೆ ಬೇಡದವ್ದೆಲ್ಲ ಸಮಾಚಾರಗಳು? ಏನಾದರೂ ಮಾಡ್ಕೊ ಹಾಳಾಗಮ್ಮ, ನಾನು ಮಾತ್ರ ಮಧ್ಯಕ್ಕೆ ಸಿಗಿಸ್ಬೇಡ.
ಹೇಳ್ತೀಯಾ? ಅರುಣ್ಗೆ ಹೇಳ್ತೀಯಾ? ಹೇಳು ಮತ್ತೆ. ಇವಳು ಪ್ರಗ್ನೆಂಟ್ ಅಲ್ಲ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಇವಳು ರವಿನ ಮದುವೆ ಆಗಿದ್ಲು, ಎಲ್ಲ ವಿಷಯನ ಹೇಳು. ನೋಡ್ಕವ್ಯ, ನಿನ್ನ ಸವಾಸಕ್ಕೆ ನಾನು ಬರಲ್ಲ, ಪ್ಲೀಸ್. ಇವೆಲ್ಲ ಬೇಡಮ್ಮ. ನನಗೆ ನಮ್ಮ ತಾಯಿ ಇದ್ದಾರೆ, ಹುಷಾರಿಲ್ಲ ತಾಯಿ, ನಾನು ನೋಡ್ಕೋಬೇಕು ನಾನು. ನಾನೇನು ನಿನ್ಗೇನಾದ್ರು ಸುಮ್ಮ ಸುಮ್ಮನೆ ಹೆಚ್ಚು ಕಮ್ಮಿ ನನ್ನ ತಲೆ ಮೇಲೆ ಬರುತ್ತೆ, ಪ್ಲೀಸ್. ಅಷ್ಟು ಭಯ ಇರೋಳು ನನ್ನ ಸುದ್ದಿಗೆ ಬರಬೇಡ, ಓಕೆ? ಸರಿ ಬಿಡು, ಆಯಿತು. ನೋಡು, ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಮನೆ ಖಾಲಿ ಮಾಡ್ಕೊಂಡು ಹೋಗು ನೀನು, ಬೇರೆ ಕಡೆ ಎಲ್ಲ ನೋಡ್ಕೊ. ನಿಜವಾಗ್ಲೂ ನಿಮ್ಮಂತ ನನ್ನ ಜೊತೆ ಇರೋದು ನಂಗೆ ಇಷ್ಟ ಇಲ್ಲ. ಅಂದರೆ ಒಳ್ಳೆ ಸ್ನೇಹಿತೆ ಅಂತ ಹೇಳ್ಕೊಂಡು ಈ ಥರ ಎಲ್ಲ ನೀನು ಮಾಡಿದ್ಯಲ್ಲ, ನಿನ್ಗೇನಾದ್ರೂ ಆಗಿ ಹೆಚ್ಚು ಕಮ್ಮಿ ಸತ್ತೋದ್ರೆ ನಾನು ನಾನು ಹೋಗಿ ಜೈಲಲ್ಲಿ ಕೂತ್ಕೊಳ್ಳ? ನಂಗೆ ಗೊತ್ತಾಗಲ್ಲ ನಿನಗೆ? ಮತ್ತು ಅಷ್ಟು ಭಯ ಇರೋಳು ನೀನೇ ಹಿಂಗೆ ಆಡ್ತಾ ಇದೀಯ ನೀನು? ನಾನು ಸುದ್ದಿಗೆ ಬರಬೇಡ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗು, ನನಗೇನಕ್ಕೆ ಇದ್ರೆ ಸರಿ. ನೀನು ಬಂದ್ಬಿಟ್ಲು. ಹಲೋ.
ಹಾಯ್ ಕಾವು.
ಹಾಯ್ ಸ್ವೀಟಿ, ಏನು ಮಾಡಿದೆ? ಇನ್ನೂ ರೆಡಿ ಆಗಿಲ್ವಾ ನೀನು?
ಹಾಂ, ರೆಡಿಯಾಗಿ ಬರ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ನನ್ನ ಪಾಪು?
ಏನು ಗೊತ್ತಾ ಅರುಣ್, ಪಾಪು ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ತಿನ್ನಬೇಕು ಅಂತ ಇದೆ.
ಓಕೆ, ಇವಾಗ ಹೊರಗಡೆ ಹೋಗ್ತೀವಿ ಅಲ್ವಾ, ಅಲ್ಲೇ ಕೊಡಿಸ್ತೀನಿ. ಓಕೆ.
Thank you Arun, ನಿಜಕ್ಕೂ ನಿನ್ಗೆ ಖುಷಿ ಇದೆಯಾ?
ತುಂಬ ಖುಷಿ ಇದೆ ನನಗೆ, ತುಂಬ ಖುಷಿ ಇದೆ ನನಗೆ, ನಿಜ ಹೇಳ್ತೀನಿ, ತುಂಬ ಖುಷಿ ಇದೆ. ಓಕೆನಾ? You don't worry, ಆಯಿತಾ?
Okay sweetheart.
Okay baby.
Love you ಚಿನ್ನ.
Love you too baby.
ಮಗ ಎಲ್ಲ ಅರುಣ ಅತ್ತೆ ಅವ್ರದೇನೋ ಅರ್ಜೆಂಟ್ ಮೀಟಿಂಗ್ ಅದೇ ಅಂದ್ಬಿಟ್ಟು ಬೆಂಗ್ಳೂರ್ಗೆ ಹೋದ್ರು ಕಣತ್ತೆ. ಬೆಂಗ್ಳೂರ್ಗೆ ಹೋದೆ? ಸರಿ ಕಂದ್ಬಿಡು, ಒಂದು ಬಾರಿ ಟಕ ಮತ್ತೆ ಇರ್ತೀನಿ ಅನ್ಕೊಂಡು ರಜೆ ತಕ ಬಂದಲ್ಲ. ಏನೋ ಅರ್ಜೆಂಟು ಬಂದು ಬರ್ನೇಬೇಕು ಅಂತ ಫೋನ್ ಮಾಡಿದ್ರು, ಹೋದ್ರು. ಸರಿ ಆಯಿತು ಬವ್ವ, ಬಾ. ನಿನ್ ಕರೀನಿಲ್ವಾ ಬಾ ಅಂತವ? ಇಲ್ಲ ಕರೀನಿಲ್ಲ, ನಾನು ಒಂದು ಹದಿನೈದು ಇಲ್ಲೇ ಇರ್ತೀನಿ. ಸರಿ ಕಣಪ್ಪ, ಬಾ, ಆಯಿತು ಬಾ, ಅಡುಗೆ ಮಾಡಿ ಊಟ ಮಾಡಿ ಬಾ. ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.